ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಖುಷಿ ಖುಷಿಯಿಂದ ಸ್ಟಾರ್ಟ್ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೈತಿ ಟೈಟಲ್ ತಮ್ಮನೆಲ್ಲ ನೋಡಿ. ಮ್ಯೂಟ್ ಮಾಡೋ ಅರವಿಂದ್. ಸೊ ಅರವಿಂದ್ ಈಗ ಜಸ್ಟು ಸ್ಕೂಲಿಂದ ಬಂದಾನ. ಸೊ ಏನಪ್ಪ ಗುಡ್ ನ್ಯೂಸ್ ಅಂತ ಅಂದ್ರೆ, ನಾನು ಇವಾಗ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಇದೇನಿದಕ್ಕ ಏನು ಹೊಸದಾಗಿದೆ, ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿರಲ್ಲ ಅಂತೇಳಿ, ಬಟ್ ಪ್ರಾಪರಾಗಿ ಸ್ಟಾರ್ಟ್ ಮಾಡಿಲ್ಲ. ಸೊ ಇಷ್ಟು ದಿನ ಯಾವ ರೀತಿಯಾಗಿತ್ತು ಅಂತಂದ್ರೆ, ಸ್ಯಾರಿ ಬಿಸ್ನೆಸ್ಸು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಕಡೆಯಿಂದ ನಿಮ್ಗೆ ಸೀರೆಗಳು ಸಿಗ್ತಾ ಇದ್ವು. ಬಟ್ ಇವಾಗ ಏನಂದ್ರೆ, ಸೀರೆ ನಾನೇ ಖುದ್ದಾಗಿ ಹೋಗಿ ತಗೊಂಡು, ಸೀರೆ ಕ್ವಾಲಿಟಿ ಎಲ್ಲ ಹೆಂಗೈತಿ ಏನಂತಂದು ಮುಟ್ಟಿ ತಗೊಂಡು, ಸೊ ನನ್ನ ಕಡೆ ನಾನು ಡೈರೆಕ್ಟ್ ನಿಮ್ಗೆ ಇನ್ಮೇಲಿಂದ ಸೀರೆಗಳು ಸಿಗ್ತಾವ ಅಂತಂದು ಹೇಳ್ಬೋದು. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾನು ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟಿದ್ದೀನಿ. ಸೊ ಇಷ್ಟು ದಿನ ಯಾವ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಿದ್ರಿ, ಸೊ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. I hope ಗೊತ್ತು ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತೇಳಿ. ಸೊ ಒಂದಷ್ಟು ಸೀರೆ ತೊಗೊಂಬಂದಿನಿ, ಜಾಸ್ತಿ ಏನು ತೊಗೊಂಬಂದಿಲ್ಲ, ಈಗ ಸ್ಟಾರ್ಟಿಂಗ್ ಅಲ್ಲ ಅಂತೇಳಿ ಒಂದು ಸ್ವಲ್ಪ ಸೀರೆ ತೊಗೊಂಬಂದಿನಿ. ವ್ಯೂವರ್ಸ್ನ ಕಮೆಂಟ್ ಹಾಕಿದ್ರು, ಏನಕ್ಕ ಎಲ್ಲ ಯೂಟ್ಯೂಬರ್ಸು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟಾರಲ್ಲ ಅಂತೇಳಿ. ಸೊ ಎಲ್ಲರೂ ಇವಾಗ ಹೆಂಗೆ ಯೂಟ್ಯೂಬ್ ಮಾಡಕ್ಕಂತಾರ, ಸೊ ಇದನ್ನು ಅದೇ ರೀತಿನ ನೋಡ್ರಿ. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅಷ್ಟಾಗಿ ಯೂಟ್ಯೂಬರ್ಸ್ ಇರಲಿಲ್ಲ, ಎಲ್ಲೋ ಬೆರಳೆಣಿಕೆಯಲ್ಲಿದ್ದರು. ಸೊ ಇವಾಗಂತೂ ಎಲ್ಲೂ ನೋಡಿದ್ರು ಯಾ ಎಲ್ಲ ಮನೆಗಳಲ್ಲೂ ಆಲ್ಮೋಸ್ಟ್ ಒಬ್ರಲ್ಲ ಒಬ್ರು ಯೂಟ್ಯೂಬರ್ಸ್ ಇದ್ದೇ ಇರ್ತಾರ. ಒಬ್ರಲ್ಲ ಒಬ್ಬ ಒಬ್ರಲ್ಲ ಫ್ರೆಂಡ್ಸ್, ಒಂದೊಂದು ಮನೆಗೆ ಮೂರು ನಾಲ್ಕು ಜನ ಯೂಟ್ಯೂಬರ್ಸ್ ಆಗ್ಯಾರ ಇವಾಗ. ಅಷ್ಟು ಟ್ರೆಂಡ್ ನಡೆದೈತೆ ಅಂತಂದು ಹೇಳ್ಬೋದು. ಸೊ ಅದೇ ರೀತಿ ಇದನ್ನು ಅಷ್ಟ ಸೀರೆ ಬಿಸ್ನೆಸ್ ಎಲ್ಲರೂ ಇವಾಗ ಹೆಂಗೆ ಯೂಟ್ಯೂಬ್ ಮಾಡಕ್ಕಂತಾರ, ಸೊ ಅದೇ ರೀತಿನ ಈಗೆಲ್ಲರೂ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಾರ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಲಾಭ ಆಗುತ್ತೆ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಹೆಂಗೆ ಸ್ವಲ್ಪ ಸ್ವಲ್ಪ ಯೂಸ್ ಬರುತ್ತಲ್ಲ, ಸೊ ಅದೇ ರೀತಿ ನಮ್ಗೆ ಸ್ವಲ್ಪ ಮಟ್ಟಿಗೆ ಲಾಭ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ನನ್ನ ಕಡೆ ಒಳ್ಳೆ ಕ್ವಾಲಿಟಿ ಸೀರೆನೇ ನಾನು ಹಾಕ್ತೀನಿ ಅಂತಂದು ಹೇಳ್ಬೋದು. ಸೊ ಲೋ ಕ್ವಾಲಿಟಿ ಸೀರೆ ಅಂತ ನಾನು ಹಾಕಂಗಿಲ್ಲ. ಹಾಗಾಗಿ ಆದಷ್ಟು ಒಳ್ಳೆ ಕ್ವಾಲಿಟಿ ಸೀರೆನ ನಿಮ್ಗೆಲ್ಲರಿಗೂ ಪ್ರೆಸೆಂಟ್ ಮಾಡೋಕೆ ಇಷ್ಟಪಡ್ತೀನಿ. ಸೊ ಬರ್ರಿ, ಇವಾಗ ಸೀರೆ ತೊಗೊಂಡು ಬಂದೀನಿ, ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ. ನೀವು ಎಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ. ಆ್ಯಂಡ್ ವ್ಯೂವರ್ಸ್ನು ಸ್ವಲ್ಪ ಜನ ಆಲ್ರೆಡಿ ವಿಶ್ ಮಾಡಿರಿ, ನೀವು ಬೆಳಿಬೇಕು ಅಕ್ಕ ನೀವು ಅಂತಂದು ಎಲ್ಲ ವಿಶ್ ಮಾಡಿರಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತಂದು ಕೇಳ್ಕೊತೀನಿ. ಬರೀ ಈಗ ಸೀರೆನ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಸೀರೆ ಯಾವ ಥರ ತೊಗೊಂಬಂದಿನಿ ಏನಂತಂದು ತೋರಿಸ್ತೀನಿ.
ಸೊ ಎಷ್ಟೊಂದು ದಿನ ಆಗಿತ್ತು ಸೀರೆಗಳನ್ನ ಮನೆಗೆ ತೊಗೊಂಡು ಬಂದು ಸೇಲ್ ಮಾಡಬೇಕು ನಿಮ್ಮೆಲ್ಲರಿಗೂ ಅಂತಂದು. ಇದೇ ಮೊದಲೇನಲ್ಲ ನಾನು ಸೀರೆಗಳನ್ನ ಸೇಲ್ ಮಾಡಕ್ಕಂತಿರೋದು. ಸೊ ನನ್ನ ಮಗ ಹುಟ್ಟೋಕ್ಕೂ ಮೊದಲು ಸೀರೆ ಬಿಸ್ನೆಸ್ ಮಾಡೀನಿ. ಸೀರೆ ಬಿಸ್ನೆಸ್ ಒಂದೇ ಅಲ್ಲ, ಡ್ರೆಸ್ಸು, ನೈಟೀಸು, ಬ್ಲೌಸ್ ಪೀಸು, ಒಂದಷ್ಟು ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಡು, ಅಂದರೆ ನಾನು ಬಟ್ಟೆ ಸ್ಟಿಚ್ ಮಾಡ್ತೀನಲ್ಲ ಟೈಲರಿಂಗು, ಸೊ ಅದ್ರ ಜೊತೆಗೆ ಇದನ್ನು ಸ್ಮಾಲ್ ಆಗಿ ಮಾಡೋಣ ಅಂತೇಳಿ ಒಂದು ಒಂದೂವರೆ ವರ್ಷ ಮಾಡಿದ್ದೆ. ಆಮೇಲೆ ನನ್ನ ಮಗನ ಪ್ರೆಗ್ನೆಂಟ್ ಆದೆ, ಡೆಲಿವರಿಗೆ ಹೋದೆ. ಸೊ ಅಲ್ಲಿಗೆ ಸ್ಟಾಪ್ ಆಯಿತು. ಆ ನಂತರ ಬೆಳಗಾವಿಗೆ ಟ್ರಾನ್ಸ್ಫರ್ ಆದ್ವಿ. ಸೊ ಅಲ್ಲಿಗೆ ಸ್ಟಾಪ್ ಆಗಿದ್ದು ಬಿಸ್ನೆಸ್ಸು. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಅದು ಆಫ್ಟರ್ ಲಾಂಗ್ ಇಯರ್ ಆದ್ಮ್ಯಾಗ ಎಂಟು ಒಂಬತ್ತು ವರ್ಷದ ನಂತರ ಮತ್ತೆ ಒಂದು ಪುಟ್ಟದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಅವಾಗೆಲ್ಲ ಆನ್ಲೈನ್ ಇರಲಿಲ್ಲ ಬಿಡ್ರಿ, ಅವಾಗೆಲ್ಲ ಏನೇ ಬಿಸ್ನೆಸ್ ಇದ್ರು ಆಫ್ಲೈನ್ ಒಳಗನ ಮಾಡ್ತಾ ಇದ್ರು. ಇವಾಗೆಲ್ಲ ಆನ್ಲೈನ್ ಬಂದೈತಿ. ಸೊ ಹಂಗಾಗಿ ಈ ಐಡಿಯಾ ನನಗೆ ಬಂದೈತಿ ನೋಡ್ರಿ. ಎಲ್ಲ ಯೂಟ್ಯೂಬರ್ಸು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಕೊಂಡಾರ. ಸೊ ಹೆಚ್ಚಾಗಿ ಅಂತಂದ್ರೆ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಾರ. ಈಗ ಪ್ರೆಸೆಂಟ್ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಕಂತೀನಿ. ಮುಂದೆ ಬೇರೆ ರೀತಿಯಾಗೂ ಸ್ಟಾರ್ಟ್ ಮಾಡಬೇಕು ಏನಾದ್ರೂ ಇದ್ರ ಜೊತೆಗೆ ಅಂತ ಅನ್ಕೊಂಡಿನಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಇನ್ನೂ ಜಾಸ್ತಿ ಇದ್ರೆ ಸ್ಟಾರ್ಟ್ ಮಾಡ್ತೀನಿ ಖಂಡಿತ. ಸೊ ಎಲ್ಲರೂ ಸಪೋರ್ಟ್ ಮಾಡ್ರಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಪೂಜೆ ಮಾಡಿದ್ದಾಯ್ತು. ಈಗ ಸಣ್ಣ ಮಟ್ಟಿಗೆ ಸ್ಟಾರ್ಟ್ ಮಾಡಿರೋ ಅಂತ ಈ ನನ್ನ ಸ್ಯಾರಿ ಬಿಸ್ನೆಸ್ ಇನ್ನ ದೊಡ್ಡ ಮಟ್ಟಿಗೆ ಬೆಳೀಲಿ ಈ ಬಿಸ್ನೆಸ್ ಅಂತಂದು ಎಲ್ಲರೂ ವಿಶ್ ಮಾಡ್ರಿ, ಬ್ಲೆಸ್ ಮಾಡ್ರಿ.
ಏನಿದೆ?
ಏನಿದು ಏನಿದು ಗೊತ್ತಾಗವಲ್ದು ಏನಂತ?
ಆ ಎಫ್ ಸಿ ಅಲ್ಲಿ ಏನ?
ಏನ್ ಎಬ್ಸಿನಿ? ಹ್ಮ್ ಏನ್ ಎಬ್ಸಿನಿ ಗೊತ್ತಾಗಲ್ದು?
ಆ? ಏ ಬಿಡ, ನೀನು ಬಾರಿ.
ಹ್ಮ್ ಏನು ಬಿಡವ, ಬರೀ ಬರೀ. ಸೊ ತಮ್ಮ ಕಾಲೇಜಿಂದ ಬಂದ ನೋಡ್ರಿ. ಯಾವ ಸೀರೆ ತರ್ಸಿನಿ ಅಂತ ಅಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತೈತಿ. ಇವಾಗ ಫುಲ್ ಟ್ರೆಂಡಿಂಗಲ್ಲಿರುವಂತಹ ರಾಯಲ್ ಬ್ಲೂ ಕಲರ್, ಎಲ್ಲಿ ನೋಡಿದ್ರು royal blue royal blue royal blue.
full ಟ್ರೆಂಡಿಂಗ್ನಾಗ ಯಾ ಹಂಗಾರ?
ಹಾಂ, ಸೊ ಹಾಗಾಗಿ ಆ್ಯಂಡ್ ವೀವರ್ಸ್ನು ಇದೇ ಸೀರೆನೇ ತರಿಸಿ ಅಕ್ಕ ಅಂಥೇಳಿ ಕಮೆಂಟ್ ಹಾಕಿದ್ರು.
ಫುಲ್ ಟ್ರೆಂಡಿಂಗ್.
ಸೊ ಹಂಗಾಗಿ ಪರ್ಸ್ನಲ್ ಆಗಿ ಸಹ ಹೇಳಿದ್ರು. ಸೊ ತರಿಸಿದ್ರೆ ನಾನು ಫಸ್ಟ್ ನನ್ನ ಪೇಜಲ್ಲಿ ಇದನ್ನೇ ತರ್ಸೋಣ ಅಂತ ತರಿಸಿದ್ದೀನಿ ನೋಡ್ರಿ. ಸೊ ಇದ್ರ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ, ಜಸ್ಟ್ ಒಂದು ಸಾವಿರದ ಇನ್ನೂರು ರೂಪಾಯಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ರಿ. ಸೊ ಇವಾಗಂತೂ ಇದು ಫುಲ್ ಟ್ರೆಂಡಿಂಗ್ ಇರೋದ್ರಿಂದ ಬೇಗ ಸೋಲ್ಡ್ ಔಟ್ ಆಗಿಬಿಡ್ತೈತಿ. ಸೊ ಬೇಗ ಬುಕ್ ಮಾಡ್ಕೊಳ್ರಿ. ಸಖತ್ತಾಗೈತೆ ನೋಡ್ರಿ ಫ್ರೆಂಡ್ಸ್. ಮ್ಯಾಂಗೋ ಬಾರ್ಡ್ರ್ ಬರ್ತೈತಿ ಆ್ಯಂಡ್ ಸೆಲ್ಫ್ ಬರ್ತೈತಿ. ಇದು ಕಾಂಟ್ರಾಸ್ಟ್ ಅಲ್ಲ, ಇದು ಸೀರೆ ಯಾವ ಕಲರ್ ಬರುತ್ತೋ ಬ್ಲೌಸ್ನು ಅದೇ ಕಲರ್ ಬರ್ತೈತಿ. ಸೊ ಸೀರೆ ಲೆಂತ್ ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ಐತೆ ನೋಡ್ರಿ. ನಾನು ಹೈಟ್ ಅದೇನಿ, ನಿಮ್ಮೆಲ್ಲರಿಗೂ ಗೊತ್ತೈತಿ. ನೋಡ್ತಾ ಇರ್ಬೋದು, ಹ್ಞೂ ಇಲ್ಲಿವರೆಗೂ ಐತಿ. ಸೊ ಸೀರೆ ಲೆಂತ್ ಎಲ್ಲ ನಾನು ಚೆಕ್ ಮಾಡಿನ ತೊಗೊಂಬರ್ತೀನಿ. ಚೆನ್ನಾಗೈತಿ ಫ್ರೆಂಡ್ಸ್, ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು. ಸೀರೆ ಸಹ ಸಾಫ್ಟಾಗಿ ಚೆನ್ನಾಗೈತಿ. ಹಿಂಗೆ ಮುಟ್ಟಿದ್ರೆ ಹಿಂಗೆ ಜಾರತ್ತ ಅಂತಂದು ಹೇಳ್ಬೋದು ನೋಡ್ರಿ, ಎಷ್ಟು ಸಾಫ್ಟ್ ಐತಿ. Mysuru semi Mysuru crepe silk ನೋಡ್ರಿ ಇದು. ಆ್ಯಂಡ್ ಇದು ಪಲ್ಲು ಯಾವ ರೀತಿ ಆಗೈತೆ ಅಂತೇಳಿ ತೋರಿಸ್ತೀನಿ ತಡ್ರಿ. ಸೊ ನಾನು ನೋಡ್ತೀನಿ ಫಸ್ಟು ಸೀರೆನ ನನ್ನ ಪೇಜಲ್ಲಿ ಯಾರು ಆರ್ಡ್ರ್ ಮಾಡ್ತಾರ ಅಂತೇಳಿ. ಸೊ ಪಲ್ಲು ಬಂದು ಈ ರೀತಿಯಾಗಿ ಬರ್ತೈತಿ. ಸೊ ಬೇಗ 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 ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಸ್ಟಾರ್ಟ್ ಮಾಡಕ್ಕಂತೀನಿ ಇವತ್ತಿಂದ. ಸೀರೆನ ನಾನೇ ಖುದ್ದಾಗಿ ಹೋಗಿ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ನಾನೇ ತೊಗೊಂಬಂದು ಡೈರೆಕ್ಟ್ ಇನ್ಮೇಲಿಂದ ನನ್ನ ಕಡೆಯಿಂದ ನಿಮ್ಗೆ ಸೀರೆ ಸಿಗ್ತಾವು.
ಶನಿವಾರ,
ಯಾವುದೇ ರೀತಿ ಮೋಸ ಮಾಡೋಂಗಿಲ್ಲ, ಒಂದು ರೂಪಾಯಿ ಸಹ ನನಗೆ ಯಾರಿಗೂ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ.
ಶನಿವಾರ, ಇವತ್ತು ಯಾವಾರ?
ಸೊ ಆರಾಮಾಗಿ ನೀವು ನಂಬಿಕೆ ಇಟ್ಟು ಬುಕ್ ಮಾಡ್ಕೋಬೋದು ನನ್ನ ಕಡೆ.
ಸೊ ಈ ಸೀರೆ ಇಷ್ಟ ಆದರೂ ಬೇಗ ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಸೊ ಯಾರು ಫಸ್ಟು ಸೀರೆನ ಆರ್ಡರ್ ಮಾಡ್ತೀರೋ ಅವ್ರ ಹೆಸ್ರನ್ನ ವ್ಲಾಗ್ನಾಗ ಹೇಳ್ತೀನಿ, ಫಸ್ಟ್ ಆರ್ಡ್ರ್ ಯಾರು ತೊಗೊತೀರಿ ಅಂತೇಳಿ. ಸೊ ಬೇಗ ಬುಕ್ ಮಾಡ್ಕೊಳ್ರಿ. ನಾನಂತೂ ಕಾಯಕಂತೀನಿ ಫಸ್ಟ್ ಯಾರು ಆರ್ಡ್ರ್ ಮಾಡ್ತಾರ ಅಂತೇಳಿ. ಸೊ ಸಿಕ್ಸ್ ಸೀರೆನ ತರಿಸಿದ್ದೀನಿ ಫ್ರೆಂಡ್ಸ್, ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಸೊ ನೋಡ್ತಾ ಇರ್ಬೋದು, ಆರು ಸೀರೆನ ತರಿಸಿದ್ದೀನಿ. ಸೊ ಇನ್ನೂ ಆರ್ಡ್ರ್ ಮಾಡೀನಿ, ಇನ್ನೂ ಬರುವುದವು, ಇನ್ನೊಂದು ವಾರದಾಗ ಬರ್ತಾವು. ಸೊ ಇನ್ನೂ ವೆರೈಟಿ ವೆರೈಟಿ ಎಲ್ಲ ಕಲೆಕ್ಷನ್ಸ್ ಎಲ್ಲ ಸಿಗ್ತಾವ ಅಂತಂದು ಹೇಳ್ಬೋದು. ಈಗ ಸ್ಟಾರ್ಟಿಂಗ್ ಅಂತೇಳಿ ಇಷ್ಟ ತೊಗೊಂಬಂದಿನಿ. ಆ್ಯಕ್ಚುಲಿ ಶಾಪ್ ಒಳಗೂ ಇಷ್ಟ ಇದ್ದು, ಇವಾಗೆಲ್ಲ ಫುಲ್ ಇವಾಗ ಟ್ರೆಂಡ್ ಇರೋದ್ರಿಂದ ಇವು ಅಲ್ಲಿ ಶಾಪ್ ಒಳಗೂ ಖಾಲಿ ಆಗಿದ್ದು ಇಷ್ಟ ಇತ್ತು, ಅದಕ್ಕೆ ಸೊ ಹಾಗಾಗಿ ಇಷ್ಟ ತೊಗೊಂಬಂದಿನಿ. ಸೊ ಬೇಗ ಬೇಗ ಬುಕ್ ಮಾಡಿಕೊಂಡು ನಿಮ್ಮ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ರಿ. ಫಸ್ಟ್ ಯಾರು ಆರ್ಡ್ರ್ ಮಾಡ್ತಾರೋ ಸೊ ಅವ್ರ ಹೆಸರನ್ನ ನಾನು ಬ್ಲಾಗ್ನಾಗ ಹೇಳ್ತೀನಿ. ಸೊ ನೋಡೋಣ ಯಾರು ಫಸ್ಟು ಆರ್ಡ್ರ್ ಮಾಡ್ಕೊತೀರ ನನ್ನ ಕಡೆ ಅಂತೇಳಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು. ಸೊ ಈ ಪಾರ್ವತಿ ಏನನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದ್ದನ್ನ ಐತಿ, ಯಾವುದೇ ರೀತಿ ಮೋಸ ಇಲ್ಲ, ನಂಬಿಕೆ ಇಡ್ಬೋದು, ನಮ್ಮ ಮೇಲೆ ನಂಬಿಕೆ ಇಟ್ಟು ಸೀರೆನ ಪರ್ಚೇಸ್ ಮಾಡ್ಬೋದು. ಸೀರೆ ಪರ್ಚೇಸ್ ಮಾಡಿದಾಗ ಬಟ್ ಏನಂದ್ರೆ ಅನ್ಬಾಕ್ಸಿಂಗ್ ವಿಡಿಯೋ ಕಂಪಲ್ಸರಿ ಇರಲೇಬೇಕು ನೋಡ್ರಿ. ಸೀರೆ ಏನಾದರೂ ಡ್ಯಾಮೇಜ್ ಇತ್ತು ಅಂತಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಡಕ್ಕೆ ಹೆಲ್ಪ್ ಆಗುತ್ತೆ. ಹ್ಞೂ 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 ನಮ್ಮ ಅರುಣಂತೂ ಫುಲ್ಲು ಖುಷಿ, ಮಮ್ಮಿ ನೀನು ಯಾವಾಗ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಮಮ್ಮಿ, ಸ್ಟಾರ್ಟ್ ಮಾಡ್ತೀನಿ ಅಂತಂದು ಕೇಳ್ತಿದ್ದ. ಸೊ ಫೈನಲಿ ಇವತ್ತು ಸ್ಟಾರ್ಟ್ ಮಾಡಿ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಹೇಳೋದು ನಾನು ಮರ್ತೆ, ನಾನು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡೀನಿ. ಫಸ್ಟು ಸೀರೆ ಬಂದಿದ ತಕ್ಷಣ ನಾನು ಗ್ರೂಪ್ನಾಗ ಹಾಕ್ತೀನಿ. ಸೊ ನಿಮ್ಗೆ ಯೂಟ್ಯೂಬ್ ಯೂಟ್ಯೂಬ್ನಾಗ ಮತ್ತು ಇನ್ಸ್ಟಾಗ್ರಾಮ್ನಾಗ ಸೊ ಇದು ಎಲ್ಲದಕ್ಕಿಂತ ಫಸ್ಟು ಅಪ್ಡೇಟ್ ನಿಮ್ಗೆ ವಾಟ್ಸಪ್ ಗ್ರೂಪ್ನಾಗ ಸಿಗ್ತೈತಿ. ಸೊ ಗ್ರೂಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. And sari business Instagram page ಸಹ ಐತಿ, Parmaa_Fashions_09 ಅಂತೇಳಿ. ಸೊ ಆ ಪೇಜ್ನು ಫಾಲೋ ಮಾಡಿ ಸಪೋರ್ಟ್ ಮಾಡ್ರಿ. ಸೊ ಅದರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಸೊ ಅಲ್ಲೂ ಸಪೋರ್ಟ್ ಮಾಡಿರಿ.
ಆ್ಯಂಡ್ ಈ ವಿಡಿಯೋನ ನಮ್ಮ ಮನೆ ಹತ್ರ, ನಮ್ಮ ಮನೆ ಸುತ್ತಮುತ್ತ ಇರೋರು ಏನಾದರೂ ನೋಡಕ್ಕಂತಿದ್ರಿ ಅಂತ ಅಂದ್ರೆ ಸೊ ಮನೆಗೂ ಬಂದು ತಗೋಬೋದು. ಮನೆಗೂ ಬಂದು ಕ್ವಾಲಿಟಿನ ನೀವೇ ಮುಟ್ಟಿ ಚೆಕ್ ಮಾಡಿ ನಿಮ್ಗೆ ಸೀರೆ ಇಷ್ಟ ಆಗಿದ್ರೆ ತಗೊಂಡು ಹೋಗ್ಬೋದು ನೋಡ್ರಿ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಹಾಕ್ತೀನಿ, ಇನ್ನೂ ಒಂದು ವಾರದೊಳಗೆ ಬರುವುದವು ಸೀರೆಗಳು. ಸೊ ಇನ್ನು ವೆರೈಟಿ ಕಲೆಕ್ಷನ್ಸ್ ಎಲ್ಲ ಸಿಗ್ತಾವು ನನ್ನ ಕಡೆಯಿಂದ. ಸೊ ನನ್ನ ಕಡೆಯಿಂದ ಸ್ಪೆಷಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಇಳಕಲ್ ಸೀರೆ ಸಿಗ್ತಾವು and semi Mysore silk sari ಸಿಗ್ತಾವು and tissue sari ಸಿಗ್ತಾವು, ಬಾರ್ಡರ್ ಸ್ಯಾರೀಸು. ಸೊ ಅವೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ ಮಾತ್ರ ಶಾಪಿಂದ ತೊಗೊಂಬರ್ತೀನಿ. ಇನ್ನು ಉಳಿದಿದ್ದ ಸ್ಯಾರಿಗಳೆಲ್ಲ ಡೈರೆಕ್ಟ್ ಮಗ್ಗದಿಂದ ತೊಗೊಂಬರ್ತೀನಿ ನೋಡ್ರಿ. ಸ್ಯಾರಿಗಳನ್ನ ಏನು ನೇಯ್ತಾರಲ್ಲ ನೇಕಾರರ ಕಡೆಯಿಂದ ಡೈರೆಕ್ಟಾಗಿ ನಾನೇ ತಗೊಂಡು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ಸೊ ನಿಮ್ಗೆ ತಲುಪಿಸ್ತೀನಿ. ಮ್ಯಾನುಫ್ಯಾಕ್ಚರ್ ಕಡೆಯಿಂದನೂ ಸಿಗ್ತಾವು, ಸೊ ನಾನು ಹೇಳಿ ಮಾಡಿಸಿರ್ತೀನಿ. ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಕಡೆಯಿಂದ ನಿಮ್ಗೆ ಸಿಗ್ತಾ ಇರೋದ್ರಿಂದ ಶಾಪ್ಗಿಂತ ಇನ್ನೂ ಸ್ವಲ್ಪ ನನ್ನ ಕಡೆ ಕಮ್ಮಿ ಬೆಲೆಗೆ ಸಿಗ್ತಾವ ಅಂತಂದು ಹೇಳ್ಬೋದು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇರ್ತಾಗಿತ್ತು ನೋಡ್ರಿ. ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ. I hope ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿನಿ. ನಾನು ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.